ಎಐಸಿಸಿ ಸಭೆಗೆ ನಾನು ಹೋಗಿರಲಿಲ್ಲ. ಬೇರೆ ಬೇರೆ ಕೆಲಸಗಳಿರುವುದರಿಂದ ಹೋಗುವುದಕ್ಕೆ ಸಾಧ್ಯವಾಗಿರಲಿಲ್ಲ. ಸಭೆಯಲ್ಲಿ ಏನೆಲ್ಲ ರೆಗ್ಯುಲೇಷನ್ಸ್ ಮಾಡುತ್ತಾರೆ ಎಂಬುದನ್ನು ನೋಡಬೇಕು ಎಂದು ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ. ಇಂದು ಸದಾಶಿವನಗರದಲ್ಲಿ ಮಾತನಾಡಿದ ಅವರು, ಎಐಸಿಸಿ ಸಭೆಗಳಾಗಿರುವ ಸಂಘಟನೆಗಳು ಹಾಗೂ ಬಲವರ್ಧನೆಗೆ ಸಂಬಂಧಿಸಿದಂತೆ ಅನೇಕ ಚರ್ಚೆ ಹಾಗೂ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತಾರೆ. ಪಕ್ಷದ ಮುಂದಿನ ದೃಷ್ಟಿಕೋನದ ಬಗ್ಗೆ ಪ್ರಮುಖವಾದ ರೆಗ್ಯುಲೇಷನ್ಗಳನ್ನು ತೆಗೆದುಕೊಳ್ಳುತ್ತಾರೆ ಎಂದಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ಅಧಿಕಾರದಲ್ಲಿದ್ದಾಗ ನಾನು ಅಂಕಿಅಂಶ ಕೊಡ್ಲ ಹೇಳಿದ್ದೇನೆ ನಾನು ಯಾವ್ಯಾವ ಸಂಖ್ಯೆಗಳು ಯಾವ ರೀತಿ ಇದೆ ಅಂತ, ಮಹಿಳೆಯರ ಮೇಲೆ ದೌರ್ಜನ್ಯ ಎಷ್ಟಾಗಿದೆ, ಮರ್ಡರ್ಗಳು ಎಷ್ಟಾಗಿದೆ, ಇವೆಲ್ಲವನ್ನು ಸ್ಟ್ಯಾಟಿಸ್ಟಿಕ್ಸ್ ನಾನು ಸದನದಲ್ಲೇ ಕೊಟ್ಟಿದ್ದೇನೆ. ಹಾಗಾಗಿ ಸುಮ್ಮನೆ ಅವರಿದ್ದಾಗ ಏನೋ ಏನೂ ಇಲ್ಲ, ಶೂನ್ಯ, ಏನೂ ಆಗಿರಲಿಲ್ಲ, ಎಲ್ಲ ಚೆನ್ನಾಗಿತ್ತು ಅಂತ ಹೇಳೋದೆಲ್ಲ ಇದೆಯಲ್ಲ, ಅದು ಜನ ನಗಾಡ್ತಾರಷ್ಟೆ. Thank you.
Sir sir ಈಗ
ಹಾ ಹೌದು, ನಾನು ಹೋಗಿಲ್ಲ, ನಾನು ನಿನ್ನೆನೂ ಹೇಳಿದ್ದೇನೆ ನಾನು ಹೋಗೋದಿಲ್ಲ ಅಂತ. ಬೇರೆ ಬೇರೆ ಕೆಲಸಗಳಿದ್ದಾವೆ ಇಲ್ಲಿ, ಅದಕ್ಕೋಸ್ಕರ ನಾನು ಹೋಗ್ತಾ ಇಲ್ಲ.
ಸಂಘಟನಾತ್ಮಕ ಸಂಘಟನಾತ್ಮಕ ವಿಚಾರವಾಗಿ ಒಂದಿಷ್ಟು ಬದಲಾವಣೆಗಳಾಗ್ತವೆ ಅನ್ನುವಂಥದ್ದು ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ.
ನೋಡೋಣ, ರೆಸೊಲ್ಯೂಷನ್ ಅವರೇನು ಕೆಲವು ಬಹಳ ಪ್ರಾಮುಖ್ಯವಾದ ರೆಸೊಲ್ಯೂಷನ್ಗಳು ಮಾಡ್ತಾರೆ. ಎ I C C session ಆಗುವಾಗ ನಮ್ಮ ಮುಂದಿನ ನೋಟ ಏನು, ಮುಂದೆ ಏನು ಕಾರ್ಯಕ್ರಮ ಮಾಡಬೇಕು, ಪಕ್ಷ ಸಂಘಟನೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಅನೇಕ ಚರ್ಚೆ ಮತ್ತು ತೀರ್ಮಾನಗಳನ್ನು ಮಾಡ್ತಾರೆ. ಈಗ ಹಿಂದೆ ಎಲ್ಲ ಆಯಾ ಜಾಗದಲ್ಲಿ ಹೋಗಿ ಮಾಡಿದಾಗ ಅದಕ್ಕೆ ಎಂಥ ರೆಸೊಲ್ಯೂಷನ್ ಅಂತೆಲ್ಲ ಹೇಳ್ಬಿಡ್ತಾರೆ. ಈಗ ಜೈಪುರ್ ರೆಸೊಲ್ಯೂಷನ್ ಅಂತ ಆಗಿತ್ತು ಹಿಂದೆ, ಈಗ ಈಗ ಅಹಮದಾಬಾದ್ ರೆಸೊಲ್ಯೂಷನ್ ಅಂತ ಏನು ಬರುತ್ತೆ ಅಂತೇಳಿ ಕಾದ್ ನೋಡಬೇಕು. ನನಗನ್ಸುತ್ತೆ ಮುಂದಿನ ದೃಷ್ಟಿಕೋನ ಇಟ್ಕೊಂಡು ನಮ್ಮ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಶ್ರೀ ರಾಜೀವ್ ರಾಹುಲ್ ಗಾಂಧಿ ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಮತ್ತು ನಮ್ಮ A C C working committee ಏನು ತೀರ್ಮಾನ ಮಾಡ್ತಾರೋ ಅದನ್ನು ನಾವು ನಾವೆಲ್ಲರೂ ಕೂಡ ಅನುಷ್ಠಾನ ಮಾಡೋದಕ್ಕೆ ರೆಡಿ ಇರ್ತೇವೆ ಯಾವಾಗಲೂ ಕೂಡ.
ಸರ್, ಈಗ ಎರಡನೇ ಏರ್ಪೋರ್ಟ್ಗೆ ಕೇಂದ್ರ ತಂಡ ಬಂದಿದೆ ಸರ್, ನೀವೇನಾದ್ರು ಭೇಟಿಯಾಗಿ ಸ್ಥಳ ಪರಿಶೀಲನೆ ಹಾಂ ಸರ್.
ಇಲ್ಲ, ನಾವೆಲ್ಲ ಹೇಳೋದೆಲ್ಲ ಹೇಳಿದ್ದೇವೆ. ಈಗ ನೆಲಮಂಗಲ ಒಂದು ಕಡೆ ಮತ್ತು ಬಿಡದಿ ಒಂದು ಕಡೆ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಯಾವುದು ನಾವು ಹೇಳೋದಕ್ಕಿಂತ ಅವರು ಟೆಕ್ನಿಕಲ್ ಫೀಸಿಬಿಲಿಟಿ ನೋಡ್ತಾರೆ. ಟೆಕ್ನಿಕಲ್ ಫೀಸಿಬಿಲಿಟಿ ಹಿಂದೆ ಬಿಡದಿಯಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಪ್ರಸ್ತಾವನೆ ಬಂದಾಗ ಟೆಕ್ನಿಕಲ್ ಟೀಮು ಈ ಭಾಗದಲ್ಲಿ ಆಗೋದಿಲ್ಲ ಅಂತ ಹೇಳಿದ ಮೇಲೆ ನಾವು ದೇವನಹಳ್ಳಿಗೆ ಹೋದ್ವಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.